ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ರೈತರಿಗೆ ಉತ್ತಮ ಸುದ್ದಿ, 2025-26ರ ಬೆಳೆಗಾಲದ ಕನಿಷ್ಠ ಬೆಂಬಲ ಬೆಲೆ ಪ್ರಕಟಣೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಕನಿಷ್ಠ ಬೆಂಬಲ ಬೆಲೆಗಳ ವಿವರಣೆಯನ್ನು ನಾವು ನೋಡಿದರೆ, ಮೊದಲನೇದಾಗಿ ಭತ್ತ ಬೆಂಬಲ ಬೆಲೆ 2369 ರೂಪಾಯಿ ರೇಟ್ ಅನ್ನೋದು ಇದೆ. ಇನ್ನು ಗ್ರೇಡ್ ಎ ವೆರೈಟಿ ಭತ್ತ ಬಂದು 2389 ರೂಪಾಯಿ. ಹತ್ತಿ 7710 ರೂಪಾಯಿ ಕನಿಷ್ಠ ಬೆಂಬಲ ಬೆಲೆಯನ್ನು ಹೊಂದಿದೆ. ಮತ್ತು ಉದ್ದದ ವೆರೈಟಿ ಹತ್ತಿ ಒಂದು ಬೆಂಬಲ ಬೆಲೆ 8110 ರೂಪಾಯಿ ನಿಗದಿ ಮಾಡಿದೆ. ಇನ್ನು ಸಜ್ಜೆ ಗರಿಷ್ಠವಾಗಿ 2775 ರೂಪಾಯಿ. ರಾಗಿ ಗರಿಷ್ಠವಾಗಿ ಬೆಂಬಲ ಬೆಲೆ 4886 ರೂಪಾಯಿ. ಮೆಕ್ಕೆಜೋಳ 2400 ರೂಪಾಯಿ ನಿಗದಿ ಮಾಡಲಾಗಿದೆ ಬೆಂಬಲ ಬೆಲೆ. ತೊಗರಿ ಈ ವರ್ಷವು ಕನಿಷ್ಠ ಬೆಂಬಲ ಬೆಲೆ 8000 ರೂಪಾಯಿವರೆಗೂ ನಿಗದಿ ಮಾಡಲಾಗಿದೆ. ಉದ್ದಿನಕಾಳು ಬಂದು 8768 ರೂಪಾಯಿ, ಹೆಸರುಕಾಳು 7800 ರೂಪಾಯಿ, ಶೇಂಗಾ 7263 ರೂಪಾಯಿ ರೇಟನ್ನು ನಿಗದಿ ಮಾಡಲಾಗಿದೆ ಕನಿಷ್ಠ ಬೆಂಬಲ ಬೆಲೆ. ಮತ್ತು ಸೂರ್ಯಕಾಂತಿ ಬೆಲೆ ಬಂದು 7721 ರೂಪಾಯಿ, ಸೋಯಾಬೀನ್ ಬಂದು 5328 ರೂಪಾಯಿ, ಎಳ್ಳು 9537 ರೂಪಾಯಿ ಬೆಂಬಲ ಬೆಲೆಯನ್ನು ನೀಡಿದೆ. ಜೋಳ ಬಂದು ಬೆಂಬಲ ಬೆಲೆ 3699 ರೂಪಾಯಿ ಬೆಲೆಯನ್ನು ನಿಗದಿ ಮಾಡಲಾಗಿದೆ. ಇದಿಷ್ಟು ಈ ವರ್ಷ 2025-26ರ ಮಾರುಕಟ್ಟೆ ಋತುವಿನಲ್ಲಿ ಕೇಂದ್ರ ಸರ್ಕಾರವು ಹಿಂಗಾರು ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ವಿವರಣೆ ನೀಡಲಾಗಿದೆ. ಇಂತಹ ತಾಜಾ ಮಾಹಿತಿ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.